ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಈಗ ನಡೀತಾ ಇರೋದು ಪ್ರಪಂಚದಲ್ಲಿ ಯುದ್ಧ, ಇರಾನ್ಗೂ ಇಸ್ರೇಲ್ಗೂ ಭಯಂಕರವಾದ ಯುದ್ಧ ನಡೀತಾ ಇದೆ ಸ್ನೇಹಿತರೆ. ಅಲ್ಲಿಂದ ಅಲ್ಲಿಗೆ ದೂರ ಎಷ್ಟೈತೆ ಗೊತ್ತಾ ನಿಮಗೆ? 2000 ಕಿಲೋಮೀಟ್ರು ಲೆಕ್ಕಗಳು ಇಸ್ರೇಲಿಂದ ಇರಾನ್ಗೆ. ಎಂತೆಂಥ ಭಯಂಕರ ಯುದ್ಧ ನಡೀತಾ ಇದೆ ಅಂದರೆ ಸ್ನೇಹಿತರೆ, ಜೀವನನೇ ಬೇಡ ಅನ್ನಿಸ್ಬಿಡ್ತಾ ಅಲ್ಲಿರೋ ಜನಗಳಿಗೆ. ಏನು ಹುಡುಗಾಟನ, 2000 ಕಿಲೋಮೀಟ್ರಿಂದ ಮಧ್ಯದಲ್ಲಿರೋ ದೇಶಗಳಿಗೂ ಯಾವ್ದಕ್ಕೂ ಬಾಂಬ್ ಬೀಳ್ದಂಗೆ ರಾಕೆಟ್ಗಳು ಬಂದು ಇಸ್ರೇಲ್ ಮೇಲೆ, ಇಸ್ರೇಲಿಂದ ಇರಾನ್ ಮೇಲೆ ಬೀಳ್ತಾವೆ. ನೋಡಿ ಆ ವಿಡಿಯೋ ಹೆಂಗೈತೆ ಅಂತ ನೋಡಿ ನಿಮಗೆ ತೋರಿಸ್ತೀನಿ ನನ್ನ ಸ್ನೇಹಿತರೆ. ಅಲ್ಲಿ ಜನ ಜೀವನ ಹೆಂಗಾಗಿರ್ಬೇಕು ನೋಡಿ, ಲೆಕ್ಕ ಹಾಕೊಳ್ಳಿ ಸ್ನೇಹಿತರೆ. ಮಕ್ಕಳುಗಳು, ಮರಿಗಳು ಅಲ್ಲಿ ವಿದ್ಯಾಭ್ಯಾಸ ಓದಿಸ್ಕೋಸ್ಕರ ಓದಿರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ. ಇಲ್ಲಿಂದ ಹೋಗಿ ಎಂತೆಂಥ ಜೀವನ ಕಟ್ಕೊಂಡಿರ್ತಾರೆ. ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ನಾವು ಯಾರ ಸಹವಾಸನೂ ಬೇಡ ಕಣಪ್ಪ, ನಮ್ಮ ಜೀವನ ನಾವು ಸಾಕಣಪ್ಪ ಅಂತ ಅವರು ಇರ್ತಾರೆ. ಅವರು ಬಿಡಲ್ತು ಸ್ನೇಹಿತರೆ, ಅವರು ಸಾಯ್ತಾವ್ರೆ. ಎಷ್ಟು ಜನ ಸತ್ತವ್ರು ಅಂತ ಗೊತ್ತಾಗಲ್ಲ. ಅಲ್ಲಿ ಬಾಂಬ್ ಹಾಕಿರೋ ನೋಡ್ರೆ ಭಯ ಆಯ್ತದೆ ನೋಡಿ ಒಂದು ಸತಿ. ಬಾಯಿ ಮಾತು ಹೇಳ್ತಾವ್ರೆ, ಇಷ್ಟು ಜನ, ಒಂದು 200 ಜನ, ಅಲ್ಲೊಂದು 100 ಜನ ಸೈನಿಕರು, ಒಂದು 4-5 ಜನ ಸತ್ತವ್ರೆ ಅಂತ. ಅಲ್ಲಿ ನೋಡಿದವ್ರಿಗೆ ಮಾತ್ರ ಗೊತ್ತು. ಅವಶೇಷಗಳು ಆ ಬಿಲ್ಡಿಂಗ್ ಕಡೆ ನೋಡಿ, ಆ ಬಿಲ್ಡಿಂಗ್ ಹೆಂಗವೆ, ಆ ಬಿಲ್ಡಿಂಗ್ ಕಡೆ ಎಷ್ಟು ಜನ ತಗಲಾಕೊಂಡಿದ್ದಾರೋ. ಏನ್ಕಪ್ಪ ಜೀವನ. ಆ ಇರಾನು ಅಣು ಬಾಂಬ ತಯಾರು ಮಾಡಬೇಡ್ರಿ ಅಂತ ಹೇಳ್ತಾವ್ರು ಇಸ್ರೇಲ್ನವರು. ಅಕ್ಕಪಕ್ಕದವ್ರಿಗೆಲ್ಲ ಕಷ್ಟ ಆಯ್ತದೆ, ಮುಂದೆ ಒಂದಿನ ಜೀವನ ತೊಂದರೆ ಆಯ್ತದೆ, ಜನಗಳಿಗೆಲ್ಲ ತೊಂದರೆ ಆಯ್ತದೆ. ಆ ಇರಾನ್ನವರು ಕೇಳ್ತಾ ಇಲ್ಲ. ಅವರು ಚಿಕ್ಕ ದೇಶ ಇಸ್ರೇಲು, ಆದ್ರೂ ಅವ್ರು ಎಷ್ಟು ಮುಂದುವರೆದವ್ರು ಲೆಕ್ಕ ಹಾಕೊಳ್ಳಿ. ಅಲ್ಲಿಂದ ಅವರು ಏಕಾಏಕಿ ಇರಾನ್ ಮೇಲೆ ಬಾಂಬ್ ದಾಳಿ ಮಾಡ್ಬೇಕಾದ್ರೆ ಅವ್ರ ಕೆಪಾಸಿಟಿ ಎಷ್ಟಿರ್ಬೇಕು ನೋಡಿ, ಒಂದ್ಸತಿ ಚಿತ್ರಣ ನೋಡಿ. ಒಂದ್ಸತಿ TV ಚಾನಲ್ಗಳ ಸಹಿತ ಬಿದ್ದೋಗ್ಬಿಟ್ಟು ಬಾಂಬ್ಗಳು ಎದ್ದೆದ್ದು ಓಡೋಯ್ತಾರೆ. ಅದೆಲ್ಲ ಅದಂತೂ ಫುಲ್ ಟ್ರೆಂಡ್ ಆಗ್ಬಿಟ್ಟದೆ ವಿಡಿಯೋ. ಏನು ಸ್ನೇಹಿತರೆ, ಜನಗಳು ವಾಸ ಮಾಡೋದೇನು, ಪಾಪ ಅವ್ರ ಕತೆ ಏನು, ಆಹಾರಗಳ ಕತೆ ಏನು, ನೀರಿನ ವ್ಯವಸ್ಥೆ ಏನು, ಊಟ ಏನು, ಎಲ್ಲಿಗೆ ಓಡೋಗ್ಬೇಕು, ಏನು ಈ ಥರ ಮಾಡ್ಕೊಂಡು ಇಬ್ಬರು ದೇಶಗಳು ಪಾಪ ಜನ ಅಂದಮೇಲೆ ನಾವು ಅವರು ಎಲ್ಲ ಒಂದೇನೇ ಅಲ್ವೇ? ಜನ ಅಂದಮೇಲೆ ಎಲ್ಲ ಒಂದೇನೇ ಸ್ನೇಹಿತರೆ ಅಂದಮೇಲೆ ಇವ್ರು ತಿಳ್ಕೊಂಡು ಜೀವನನ ನಡ್ಸೋದು ಬಿಟ್ಬಿಟ್ಟು ಕುಂತ್ಕೊಂಡು ಬಗೆಹರಿಸ್ದೆ ನೋಡಿ, ಈ ಥರ ಮಾಡೋರು ಲೆಕ್ಕ ಹಾಕೊಳ್ಳಿ. ಇರಾನ್ನವರಂತೂ ಅಧ್ಯಕ್ಷ ಅವನಂತೂ ಹೋಗಿ ಔಸಿಕೊಂಡು ಕೂತವ್ರೆ ಯಾವುದೋ ಇದರಲ್ಲಿ ಅಂಡರ್ಗ್ರೌಂಡಲ್ಲಿ. ಇಸ್ರೇಲ್ನವರು ನಾವು ಬಿಡಲ್ಲ ಅಂತ ಅವರು ಬಾಂಬ್ ಹಾಕ್ತವ್ರೆ. ಮಧ್ಯದಲ್ಲಿ ಪಾಪ ಅದೇನು ಹೇಳ್ತಾರಲ್ಲ, ಬೆಕ್ಕಿಗೆ ಚೆಲ್ಲಾಟ ಇಲಿಗೆ ಪ್ರಾಣ ಸಂಕಟ ಅಂತ ಒಂದು ಗಾದೆ ಹೇಳ್ತಾರೆ ನಮ್ಮ ಕಡೆ. ಆ ಥರ ಅವರಿಬ್ಬರು ಕಿತ್ತಾಡ್ತಾವ್ರೆ. ಮಧ್ಯದಲ್ಲಿ ಪಾಪ ಜನಗಳು ತಗಲಾಕೊಂಡು ಒದ್ದಾಡ್ತಾವ್ರೆ. ನೀರು ಕುಡಿಯುವಂಗಿಲ್ಲ, ಈ ಆಹಾರನೂ ತಿನ್ನುವಂಗಿಲ್ಲ, ಏನಪ್ಪ ಮಾಡೋದು ಅಂತ ಮಧ್ಯದಲ್ಲಿ ಸಿಗ್ಲಾಕೊಂಡು ಸಾಯ್ತಾವ್ರು ನೋಡಿ ಯಾವ ಥರ ಪಾಪ ಅವ್ರ ಕಷ್ಟ ನೋಡೋಕ್ಕಾಗಲ್ಲ ಕಣ್ಣಲ್ಲಿ. ಅವ್ರಿಗೆ ಆಹಾರ ಪರಿಸ್ಥಿತಿ ಏನಾಗಿದ್ದಾವು, ಎಂತೆಂಥ ಬಿಲ್ಡಿಂಗ್ಗಳೆಲ್ಲ ಕಟ್ಕೊಂಡಿರ್ತಾರೆ.
ಕಾರ್ಗಳಂತೂ ಜೀವನ ಸಾಗಿಸೋಕೆ ಅವ್ರದ್ದೇ ಒಂದಂಥ ದಾರಿಲಿ ಹೋಯ್ತಾ ಇರ್ತಾರೆ ಪಾಪ. ಮಧ್ಯದಲ್ಲಿ ಈ ಥರ ಆಗ್ಬಿಟ್ರೆ ಏನು ಕಷ್ಟ ಲೆಕ್ಕ ಹಾಕೊಳ್ಳಿ ನೋಡಿ. ಅಲ್ಲಿ ಮಧ್ಯದಲ್ಲಿ ಟ್ರಂಪ್ ಬೇರೆ ನಾರ್ದನ್ ಥರ, ಅತ್ಲಾಗೂ ಇಲ್ಲ ಇತ್ಲಾಗೂ ಇಲ್ಲ, ಓಡೈತಾನೆ, ಎದ್ದಿ ಎದ್ದಿ ಓಡೈತಾನೆ. ಅವ್ನು ಬೇರೆ ನಾರ್ದನ್ ಥರ, ಆ ಕಡೆಗೂ ಮಾತಾಡೋ ಈ ಕಡೆಗೂ ಮಾತಾಡೋದಿಲ್ಲ. ಅವನೊಬ್ಬ ತಗಲಾಕಬಿಟ್ಟು ಎಲ್ಲ ದೇಶಕ್ಕೂ ಮಧ್ಯ ಮಧ್ಯದಲ್ಲೇ ಬರ್ತಾನೆ ನಾರ್ದನ್ ಥರ ಅವನು. ಇದೇ ನಾನು ಒಂದು ವಿಡಿಯೋದಲ್ಲಿ ಹೇಳಿದೆ ಸ್ನೇಹಿತರೆ, ಗ್ರಹಣ ಯಾವ್ಯಾವ ಒಂದು ಮುಂದೆ ಒಂದು ಜನವರಿ ಟೈಮಲ್ಲಿ ಒಂದು ಗ್ರಹಣ ಆಯಿತು. ಆವಾಗ ಯಾವ್ಯಾವುದು ದೇಶಕ್ಕೆ ಗೋಚರ ಆಯ್ತದೆ, ಆವಾಗ ದೇಶಗಳು ಮುಂದೆ ಒಂದಿನ ತೊಂದರೆ ತಗಲಾಕೊಂಡೇ ತಗಲಾಕೋತವೆ ಅಂತ ಅದೇ ಥರ ಲೆಕ್ಕ ಹಾಕೊಳ್ಳಿ. ನಮ್ಮ ಭಾರತ ದೇಶದ ವಾಯುವ್ಯ ಮೂಲೆಯಲ್ಲಿ ಅವಲ್ಲ ಎಷ್ಟೋ ದೇಶಗಳು, ಆ ಕಡೆ ದೇಶಗಳು ಗಾಜಾಪಟ್ಟಿ, ಇಸ್ರೇಲು, ಇರಾನು, ಇರಾಕು, ಆಮೇಲೆ ತಜಿಕಿಸ್ತಾನ, ಅಫ್ಘಾನಿಸ್ತಾನ್ಗಳು, ಆಮೇಲೆ ರಷ್ಯಾದಿಂದ ನಡೀತಲ್ಲಪ್ಪ ಆ ದೇಶ ಯುದ್ಧ ನಡೀತು, ಅದು ಪ್ರತಿಯೊಂದು ದೇಶಗಳೂ ಸರ್ವನಾಶ ಆಗೋಯ್ತವೆ. ಆ ದೇಶದಲ್ಲಿ ಆಹಾರಕ್ಕಂತೂ ಭಾಳ ಕೊರತೆ ಇದ್ದೇ ಇದೆ ಆಯ್ತದೆ ನೋಡಿರಿ. ಮುಂದೆ ಒಂದಿನ ಇದೇ ಥರ ಅವ್ರೇನ ಕುತ್ಕೊಂಡು ಒಳ್ಳೇದನ್ನ ಭಯೋತ್ಪಾದನೆ ನಿಲ್ಲಿಸಿ ಪ್ರತಿಯೊಬ್ಬರೂ ಒಳ್ಳೆ ದಾರಿಗೆ ಹೋಗಿದ್ರೆ ಸರಿ, ಇಲ್ಲದೆ ನಾವು ಆ ಭೂಮಿಗೆ ಇರೋವಲ್ಲ ನೋಡೋಕ್ಕೆ ಆ ಥರದೊಂದು ಪರಿಸ್ಥಿತಿ ಆಯ್ತದೆ ಮುಂದೆ ಒಂದಿನ. ಅವ್ರು ಹಿಂಗೆ ಆಡ್ತಾರೆ ಪ್ರತಿಯೊಂದೂ ಭಯೋತ್ಪಾದನೆನ ಉತ್ಪಾದನೆ ಮಾಡ್ಕೊಂಡು ಮಾಡ್ಕೊಂಡು ಮದ್ದುಗುಂಡು ತಯಾರು ಮಾಡ್ತಾಯಿದ್ರೆ ಜೀವನದಲ್ಲಿ ಲಾಸ್ಟ್ಗೆ ಒಂದಿನ ಭೂಮಿನೇ ಇರಲ್ತು, ಸರ್ವನಾಶ ಆಗೋಯ್ತದೆ. ಒಂದು ಚಿತ್ರಣ ನೋಡ್ಕೋಬೇಕಾಯ್ತದೆ ಮೊಬೈಲ್ಗಳಲ್ಲಿ ಅಥವಾ ಪೇಪರ್ಗಳಲ್ಲಿ ನೋಡ್ಕೋಬೇಕಾಯ್ತದೆ, ಈ ಥರದೊಂದು ದೇಶ ಇತ್ತಂತೆ ಭೂಮಿ ಮೇಲೆ ಅಂತ. ಅಂಥ ಪರಿಸ್ಥಿತಿ ಬರ್ತದೆ ನೋಡಿ ಅಲ್ಲಿರೋ ಒಂದಷ್ಟು ದೇಶಗಳಿಗೆ. ಅದೇ ಥರ ಆಯ್ತವ ಲೆಕ್ಕ ಹಾಕೊಳ್ಳಿ. ಅದನ್ನು ಇದು ನೋಡಿ ತಿಳ್ಕೊಬೇಕಾಯ್ತದೆ. ಪಾಕಿಸ್ತಾನ ಪಕ್ಕದಲ್ಲಿರೋದು ನಾವು 3 ದಿನ ಹೆಂಗೋ ಒಳ್ಳೇದು ಅಯ್ಯೋ ಅಪ್ಪ ಅಂದ್ಕೊಂಡು ಹೋಗಂತ ತಡಿಯಪ್ಪ ಅಂದೆ ಕಾಲು ಕೆರ್ಕೊಂಡು ಇದ್ದಕ್ಕೆ ಬರ್ತಾರೆ. ಅದು ನೋಡಿ ಸ್ವಲ್ಪ ತಿಳ್ಕೊಳ್ಳಿ. ಇರಾನ್ನ ಪಾಕಿಸ್ತಾನ್ಗೆ ಹೇಳ್ತಾ ಇದ್ದೀನಿ ನಾನು, ಇದು ನೋಡಿ ತಿಳ್ಕೊಳ್ಳಿ, ಇಲ್ಲದ್ರೆ ನಮ್ಮ ದೇಶ ನೋಡಿ ಕಲ್ತ್ಕೊಳ್ಳಿ. ನಿಮ್ಮ ಕೈಲಿ ಕಲಿಯೋಕ್ಕಾಗಲ್ಲ ಅಂದರೆ ಅಲ್ಲೋಗಿ ತಿಳ್ಕೊಂಡು ಸಿ ಆಧಾರ ಮಾಡಿ, ಇಲ್ಲದ್ರೆ ಹೋಗ್ಬಿಡ್ತೀರಿ, ಹೊಗೆ ಹಾಕಿಸ್ಕೊಬಿಡ್ತೀರಿ ಅಂತ ನಾನು ತಿಳಿಸ್ತೀನಿ. ನೋಡಿ ಒಂದು ಸತಿ ಚಿತ್ರಣ ನೋಡಿ ಏನು ಪರಿಸ್ಥಿತಿ ಆಗದೆ ಅಂದ್ಬಿಟ್ಟು ಇರಾನಲ್ಲೂ ಇಸ್ರೇಲಿ ತೋರಿಸ್ತಾ ಇದ್ದೀನಿ ನಾನು ಚಿತ್ರಣರ.